ತುಂಬಾ ಹುಷಾರಾಗಿರಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ನೀವೇನಾದರೂ ಫ್ರೆಂಡ್ಸ್ ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಮನೆಯೇ ಹಾಳು ಮಾಡಾಕ್ಬಿಡ್ತಾರೆ. ನನ್ನನ್ನು ಆಕ್ಸಿಡೆಂಟ್ ಮಾಡ್ಸಕ್ಕೆ ನೋಡಿದ್ದಾರೆ. ನನ್ನ ಮನೆಗೆ ಲೇಡಿನ ಕಳಿಸಿ ನೋಡಿ. ಮತ್ತೊಮ್ಮೆ ಹೇಳ್ತೀನಿ, ಮಂತ್ರಾಕ್ಷತೆ ಇದೆ, ನಾನು ನಿಯತ್ತಾಗಿದ್ದೀನಿ. ಅಂದರೆ ನನ್ನ ಮನೆಗೆ ಬಂದಂಥ ಒಂದು ಲೇಡಿ ನನ್ನ ಬಗ್ಗೆನೇ ಮಾತಾಡ್ಬಿಟ್ಟು ರಾಯರ ಹತ್ರ ಹೋಗ್ಬಿಟ್ಟು ನಿನ್ನ ಬಗ್ಗೆ ಮಾತೇ ಆಡಿಲ್ಲ, ಇವತ್ತಿಗೆ ನಾನು ಸರ್ವನಾಶ ಆಗೋಗ್ಬಿಡ್ಲಿ, ನಮ್ಮ ಮನೇಲಿ ರಾಯರಿದ್ದಾರೆ ಇಲ್ಲ ಅನ್ನೋದು ನಾನು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ಟೀ ಮಾಡ್ತಾ ಇದ್ದೀನಿ. ಲೈಫಲ್ಲಿ ಏನಾದರೂ ಒಂದೊಂದು ಸಮಸ್ಯೆಗಳು ಬರ್ತಾನೆ ಇರುತ್ತೆ, ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು, ಆರಾಮಾಗಿ ಖುಷಿಯಾಗಿ ಹೋಗಬೇಕು ಅಷ್ಟೇ. ಯಾರೇನಾದರೂ ಅಂದ್ಕೊಳ್ಳಿ ಅಂತ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರಬೇಕು. ಅಮ್ಮ, ಏನೋ ಕೊರಿಯರ್ ಬಂತಮ್ಮ.
ಏನಮ್ಮ ಅದು?
ಏನಿರ್ಬೋದು? ಓ, ತುಂಬಾ ಖುಷಿ ಆಗ್ತಿದೆ ನನಗೆ. ಪ್ರಸಾದ ಬಂದಿದೆ, ರಾಯರ ಪ್ರಸಾದ ಕಳಿಸಿದ್ದಾರೆ. ಎಲ್ಲಿಂದ ಬಂದಿದೆ ಅಂದರೆ ತಮಿಳ್ನಾಡಿಂದ ನನಗೆ ಗುರುಗಳು ಪ್ರಸಾದನ ಕಳಿಸ್ಕೊಟ್ಟಿದ್ದಾರೆ. ಪ್ರಸಾದನ ಕಳಿಸ್ಕೊಟ್ಟಿದ್ದಾರೆ, ಮಂತ್ರಾಕ್ಷತೆ, ಡ್ರೈ ಫ್ರೂಟ್ಸ್ ಎಲ್ಲ ಕಳಿಸಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು, ರಾಘವೇಂದ್ರ ಸ್ವಾಮಿಗಳು. ನಿಜವಾಗ್ಲೂ ನನಗೊಂದು ಶುಭ ಸೂಚನೆ ಅನಿಸುತ್ತೆ. ನಮ್ಮ ಮನೆಗೆ ಒಂದೊಂದೇ ಒಂದೊಂದೇ ಅಂದರೆ ಏನು ಹೇಳ್ತಾರೆ, ಒಂದು ಕೆಟ್ಟದ್ದಾದಾಗ ಒಂದು ಒಳ್ಳೇದಾಗಬೇಕು ಅಂದಾಗ ಒಂದು ಶುಭ ಸೂಚನೆಗೆ ಈ ಥರ ದೇವ್ರ ಕಡೆಯಿಂದ ನಮಗೆ ಒಂದು ಅನುಗ್ರಹ ಆಗುತ್ತೆ. ಹಾಗೆ ರಾಯರ ಕಡೆಯಿಂದ ನನಗೆ ಒಂದು ಅನುಗ್ರಹ ಸಿಕ್ಕಿದೆ, ಇಷ್ಟು ಸಾಕು. ಯಾರೇನಾದರೂ ತಿಳ್ಕೊಳ್ಳಿ, ಮಂತ್ರಾಕ್ಷತೆ ಇಟ್ಕೊಂಡಿದ್ದೀನಿ. ನಾನು ಯಾವುದೇ ರೀತಿ ಯಾರ ಹತ್ರನೂ ಕೂಡ ನಾನು ಒಂದು ರೂಪಾಯಿ ತೊಗೊಂಡಿಲ್ಲ ಹೂ ಪ್ರಶ್ನೆ ಕೇಳೋಕ್ಕೆ. ನನ್ನ ಕೈಯಲ್ಲಿ ಮಂತ್ರಾಕ್ಷತೆ ಇಟ್ಕೊಂಡಿದ್ದೀನಿ.
ಮಂತ್ರಾಕ್ಷತೆ ಕೈಯಲ್ಲಿದೆ ಅಂದರೆ ರಾಯರೇ ಇದ್ದಂಗೆ. ರಾಯರೇ ನನ್ನ ಜೊತೆ ಇದ್ದಾರೆ, ಮಂತ್ರಾಕ್ಷತೆ ನನ್ನ ಕೈಯಲ್ಲಿದೆ. ಈ ಮಂತ್ರಾಕ್ಷತೆ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಯಾರ ಹತ್ರನೂ ಕೂಡ ನಾನು ಹೂ ಪ್ರಶ್ನೆ ಕೇಳೋಕ್ಕೆ ಹತ್ತು ರೂಪಾಯಿ ತಗೊಂಡಿಲ್ಲ. ನನ್ನ ಬಗ್ಗೆ ಅಪಪ್ರಚಾರ ಮಾಡಬೇಕು, ಇವಳ ಹೆಸ್ರನ್ನ ಹಾಳು ಮಾಡಬೇಕು ಅಂತ ನನಗೆ ಆಗದೆ ಇರೋವಂಥ ವ್ಯಕ್ತಿಗಳು ಯಾರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅವರು ಈ ಕೆಲಸ ಮಾಡಿಸಿದ್ದಾರೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ರಾಯರು ನನ್ನ ಜೊತೆ ಇದ್ದಾರೆ. ಇವತ್ತು ಯಾರ್ಯಾರೆಲ್ಲ ನನಗೆ ನನಗೆ ಅವಮಾನ ಮಾಡಿಸಿದ್ರು, ನನ್ನ ಬಗ್ಗೆ ಇಲ್ಲದೆ ಇರುವಂಥದ್ದನ್ನೆಲ್ಲ ಮಾಡಿಸಿದ್ರು ಅಂಥವ್ರಿಗೆ ರಾಯರೇ ನೋಡ್ಕೋತಾರೆ. ನಾನು ತಪ್ಪು ಮಾಡಿದ್ದೀನಾ, ನನಗೆ ಶಿಕ್ಷೆ ಕೊಡಲಿ ನನ್ನಪ್ಪ. ಆ ಯಪ್ಪನ ಹೆಸ್ರು ಹೇಳ್ಕೊಂಡು ನಾನೇನಾದರೂ ಹೂ ಪ್ರಶ್ನೆ ಹೇಳ್ತೀನಿ ಅಂತ ಏನಾದರೂ ಒಬ್ಬೊಬ್ಬರ ಹತ್ರ ಯಾರ ಹತ್ರನಾದ್ರೂ ನಾನು ದುಡ್ಡು ಇಸ್ಕೊಂಡು ತಿಂದಿದ್ರೆ ಆ ರಾಯರೇ ನನಗೆ ಶಿಕ್ಷೆ ಕೊಡಲಿ. ನನ್ನ ಬಗ್ಗೆ ಇವತ್ತು ಕೆಟ್ಟದಾಗಿ ವಿಡಿಯೋ ಮಾಡಿಸಿ ಬೇರೆಯವ್ರ ಹತ್ರ ಕಮೆಂಟ್ಗಳು ಹಾಕ್ಸಿ ಕೆಟ್ಟ ಕೆಟ್ಟದಾಗಿ ಮಾತಾಡಿದಾರಲ್ಲ, ಅಂಥವ್ರಿಗೆ ರಾಯರೇ ನೋಡ್ಕೊಳ್ಳಿ. ರಾಯರಿಗೆ ಎಲ್ಲ ಒಪ್ಪಿಸ್ಬಿಟ್ಟಿದ್ದೀನಿ. ಇಲ್ಲದೆ ಇರೋ ಸಲ್ಲದೆ ಇರೋ ಅಂತ ಮಾತುಗಳಾಡಿದ್ದೀರಲ್ಲ, ನಿಜವಾಗ್ಲೂ ಭಗವಂತನೂ ಕೂಡ ಒಳ್ಳೇದು ಮಾಡಲ್ಲ. ನಾನು ನಾನಾಯಿತು, ನನ್ನ ಕೆಲಸ ಆಯಿತು ಅಂತ ಇದ್ದೀನಿ. ನಾನು ಯಾರ ವಿಷಯಕ್ಕೂ ಹೋಗ್ತಾ ಇಲ್ಲ. ನನ್ನ ಪಾಡಿಗೆ ನಾನು ಇದ್ರೂ ನನ್ನನ್ನು ನೀವು ಬಿಟ್ಕೊಡ್ತಾ ಇಲ್ಲ. ನೀವು ನನ್ನ ತುಳಿಬೇಕು ಅಂತ ನೀವು ಬಂದರೆ ನನ್ನನ್ನು ಕಾಪಾಡೋಕ್ಕೆ ಅಂತಲೇ ನನ್ನ ರಾಯರಿದ್ದಾರೆ. ಇದಕ್ಕೆ ಸಾಕ್ಷಿ ಮಂತ್ರಾಕ್ಷತೆ. ನಾನು ಇವತ್ತಿಗೂ ಮಂತ್ರಾಕ್ಷತೆ ಇಟ್ಕೊಂಡು ಹೇಳ್ತೀನಿ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆಯಿತಾ? ಇನ್ನೊಂದು ವಿಡಿಯೋ ಬಗ್ಗೆ ಹೇಳ್ತೀನಿ. ಸುಮ್ಮನೆ ಇಲ್ಲದೆ ಇರುವಂಥ ಆಪಾದನೆಗಳನ್ನ ಹಾಕಬೇಡಿ. ನಾನು ಯಾರ ದುಡ್ಡು ತಿಂದಿಲ್ಲ. ನಾನು ಅಲ್ಲಿ ಕೆಲಸಕ್ಕೆ ಅಂತ ಹೋಗ್ತಿದ್ದೆ, ಕೆಲಸ ಮಾಡ್ತಿದ್ದೆ, ಬರ್ತಿದ್ದೆ ಅಷ್ಟೇ. ಸುಮ್ಮನೆ ಇಲ್ಲದೆ ಇರೋದು ಅಪಪ್ರಚಾರಗಳನ್ನ ಮಾಡಿಕೊಂಡು ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ? ಬದುಕೋದನ್ನು ಕಲೀರಿ. ಬೇರೆಯವ್ರ ಕಾಲು ಎಳ್ಕೊಂಡು ಜೀವನ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಮುಂದೆ ಇದೆ ನಿಮಗೆ ಜೀವನ, ಅದ್ರ ಬಗ್ಗೆ ಯೋಚನೆ ಮಾಡಿ. ನಾನು ಯಾವಾಗಲೂ ಅಷ್ಟೇ, ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ನನ್ನ ಕುಟುಂಬದವ್ರ ಬಗ್ಗೆ ಯೋಚನೆ ಮಾಡ್ತೀನಿ, ನಾನು ಯಾರ ಬಗ್ಗೆನೂ ಯೋಚನೆ ಮಾಡ್ತಾ ಇಲ್ಲ. ಸುಮ್ಮನೆ ಒಂದು ವ್ಯಕ್ತಿ ಸಿಂಗಲ್ ಪೇರೆಂಟು ಆರಾಮಾಗಿ ಅವಳು ಜೀವನ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡೋದು ಒಳ್ಳೇದಲ್ಲ. ನಿಮ್ಗೆ ಒಳ್ಳೇದೇ ಅಲ್ಲ. ನಿಮ್ಮ ಮನೇಲಿ ಅಕ್ಕ ತಂಗಿರಿಲ್ವಾ? ನಿಮ್ಗೆ ಯಾರು ಇಲ್ವಾ? ನಿಮ್ಮ ಮನೇಲಿ ಅಕ್ಕ ತಂಗಿರಿಲ್ವಾ? ನಿಮಗೂ ತಂದೆ ತಾಯಿ ಇಲ್ವಾ? ಹಾಂ, ಒಂದು ಹೆಣ್ಣಿಗೆ ಇಷ್ಟೊಂದೆಲ್ಲ ಅವಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನಾನು ಏನು ತಪ್ಪು ಮಾಡಿದ್ದೀನಿ? ತೋರಿಸಿ, ದಾಖಲಾತಿಗಳನ್ನ ತೊಗೊಂಡು ಬಂದು ತೋರಿಸ್ಬಿಟ್ಟು ಮಾತಾಡಿ. ಸುಮ್ಮನೆ ಯಾವುದೋ ಒಂದು ವ್ಯಕ್ತಿ ಏನೋ ಯಾರ್ದೋ ಬಗ್ಗೆ ವೀಡಿಯೋಗಳನ್ನ ಇಟ್ಕೊಂಡು ಮಾಡ್ತಾನೆ ಅಂತ ಹೇಳಿ ಅವನಿಗೆ ನೀವು ಈ ಥರ ಆ ಥರ ಅಂತ ಹೇಳಿ ಸುಳ್ಳು ಆಪಾದನೆಗಳನ್ನ ಕೊಟ್ಟು ಒಬ್ರಿಗೆ ವೀಡಿಯೋ ಮಾಡಿಸಿ ಈಗ ಅವ್ರಿಗೆ ನೀವೇನಾದರೂ ಸಪೋರ್ಟ್ ಮಾಡ್ತಿದ್ದೀರಾ? ಹಾಂ, ನನಗೆ ಆ ಹುಡುಗಂದು ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಆ ಹುಡುಗನೂ ಯೋಚನೆ ಮಾಡಬೇಕಿತ್ತು. ಒಬ್ರ ಬಗ್ಗೆ ವೀಡಿಯೋ ಮಾಡ್ಬೇಕಾದ್ರೆ ನಾವು ಅವ್ರ ಬಗ್ಗೆ ತಿಳ್ಕೊಂಡು ಮಾಡಬೇಕು. ಯಾರೋ ಏನೋ ಹೇಳ್ತಾರೆ ಅಂದರೆ, ಇವಾಗ ನನಗೆ ಇನ್ಸ್ಟಾಗ್ರಾಮಲ್ಲೇ ಸುಮಾರು ಜನ ನನಗೆ ವೈರಿಗಳಿದ್ದಾರೆ.
ವೈರಿಗಳು, ದುಶ್ಮನ್ಗಳು ನನ್ನ ಬೆಳವಣಿಗೆ ಕಂಡ್ರೆ ಆಗಲ್ಲ, ನನ್ನ ನನ್ನ ಬದುಕ್ತಿರೋದೇ ಆಗಲ್ಲ, ಎಷ್ಟೊತ್ತಿಗೆ ಏನಾರು ಆಗಲಿ ಅಂತ ಕಾಯ್ತಿದ್ದಾರೆ. ನಾನು ಯಾರಿಗೂ ಮೋಸ ಮಾಡಿ ಬದುಕ್ತಿಲ್ಲ, ನಿಯತ್ತಾಗಿ ಬದುಕ್ತಿದ್ದೀನಿ. ಕಷ್ಟಪಟ್ಬಿಟ್ಟು ವೀಡಿಯೋಗಳನ್ನ ಮಾಡ್ತೀನಿ. ನೀವು ಮಾಡಿ, ನೀವು ಬೆಳಿಬೇಕಾ ವೀಡಿಯೋಸ್ಗಳನ್ನ ಮಾಡಿ, ಕಷ್ಟಪಡಿ. ನಿಮ್ಗೆ ಆಗಲ್ಲ. ಕಂಡೋರ್ ಮನೆ ವಿಷಯ, ಕಂಡೋರ್ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋದೇ ನಿಮ್ಮ ಕೆಲಸ ಆಗಿರುತ್ತೆ. ನಿಮಗೆ ಅಲ್ಲಿ ಬೆಳೆಯೋ ಹುಚ್ಚಿದೆ, ಕಂಡೋರ್ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡುವಂಥ ಹುಚ್ಚು. ಫಸ್ಟು ಇದನ್ನು ಬಿಡಿ. ನಿಮಗೂ ಒಂದೊಂದು ಮಕ್ಕಳಿದ್ದಾರೆ, ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಬಗ್ಗೆ ಯೋಚನೆ ಮಾಡಿ. ನಾನು ಯಾವತ್ತೂ ಯಾರ ಬಗ್ಗೆನೂ ಯೋಚನೆ ಮಾಡ್ತಾನೂ ಇಲ್ಲ, ಏನಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಪೂಜೆ ಆಯಿತು, ಅಷ್ಟೇ. ನೋಡಿ, ಮತ್ತೊಮ್ಮೆ ಹೇಳ್ತೀನಿ, ಮಂತ್ರಾಕ್ಷತೆ ಇದೆ. ನಾನು ನಿಯತ್ತಾಗಿದ್ದೀನಿ, ನಿಯತ್ತಾಗಿ ರಾಯರ ಸೇವೆ ಮಾಡ್ತಿದ್ದೀನಿ, ಆಯಿತಾ? ನಾನೇನಾದರೂ ತಪ್ಪು ಮಾಡಿದರೆ ರಾಯರು ನನಗೆ ಶಿಕ್ಷೆ ಕೊಡಲಿ. ನಾನು ತಪ್ಪು ಮಾಡಿಲ್ವಾ? ನನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲ ಸಲ್ಲದೆ ಇರೋದೆಲ್ಲ ಮಾತಾಡಿದಾರಲ್ಲ, ನಾನೇನು ನಿಮಗೆ ಹೇಳಲ್ಲ. ರಾಯರೇ ನಿಮಗೆ ಒಂದಲ್ಲ ಒಂದು ದಿನ ನಿಮಗೆ ಹೇಳೇ ಹೇಳ್ತಾರೆ. ಯಾಕೆ ಅಂದರೆ ನನ್ನ ಮನೆಗೆ ಬಂದಂಥ ಒಂದು ಲೇಡಿ ನನ್ನ ಬಗ್ಗೆನೇ ಮಾತಾಡ್ಬಿಟ್ಟು ರಾಯರ ಹತ್ರ ಹೋಗ್ಬಿಟ್ಟು ನಿನ್ನ ಬಗ್ಗೆ ಮಾತೇ ಆಡಿಲ್ಲ, ಇವತ್ತಿಗೆ ನಾನು ಸರ್ವನಾಶ ಆಗೋಗ್ಬಿಡ್ಲಿ, ಇವತ್ತಿಗೆ ನಾನು ಸತ್ತೋಗ್ಬಿಡ್ತೀನಿ, ನಿನ್ನ ಬಗ್ಗೆ ಮಾತಾಡಿಲ್ಲ, ರಾಯರ ಮೇಲೆ ಆಣೆ ಅಂತ ಇಕ್ಕಿದ್ಲು. ಆದರೆ ಆರು ತಿಂಗಳು ಬದುಕಲಿಲ್ಲ, ಆಯಿತಾ? ಸುಳ್ಳು ಸಾಯ್ತು, ಸತ್ಯ ಬದುಕಿದೆ. ಅದನ್ನು ನಾನು ತಿಳ್ಕೊಂಡಿದ್ದೀನಿ. ನಮ್ಮ ಮನೇಲಿ ರಾಯರಿದ್ದಾರೆ ಇಲ್ಲ ಅನ್ನೋದು ನಾನು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ನನ್ನ ಬಗ್ಗೆ ಮಾತಾಡ್ದಂಥ ಲೇಡಿ ರಾಯರು ಫೋಟೋ ಇಟ್ಬಿಟ್ಟು ಆಣೆ ಮಾಡಿದ್ಲು, ಅವಳಿಲ್ಲ ಇವತ್ತು. ಸುಳ್ಳು ಸಾಯ್ತು, ಸುಳ್ಳು ಊರು ಸುತ್ತ ಸುತ್ಕೊಂಡ್ಬರುತ್ತೆ, ಸತ್ಯ ಮಾತ್ರ ಒಂಟಿಯಾಗಿರುತ್ತೆ. ಇವತ್ತು ಅಷ್ಟೇ ಸತ್ಯವಾಗಿ ಒಂಟಿಯಾಗಿದ್ದೀನಿ, ಸುಳ್ಳು ಊರು ತುಂಬ ಬರ್ತಿದೆ. ಎಷ್ಟು ದಿನ ಸುಳ್ಳಿಗೆ ಸಾವಿರುತ್ತೆ, ಸತ್ಯಕ್ಕೆ ಸಾವಿರಲ್ಲ. ರಾಯರನ್ನ ನಂಬಿ ಬದುಕ್ತಿದ್ದೀನಿ. ನನ್ನನ್ನು ನೀವು ತುಳಿಬೇಕು ಅಂತ ಏನಾದರೂ ಬಂದರೆ ರಾಯರು ನಿಮ್ಮನ್ನು ತುಳಿತಾರೆ ಅಷ್ಟೇ. ಯಾಕೆಂದರೆ ಮಂತ್ರಾಕ್ಷತೆ ಇಟ್ಕೊಂಡಾಗ ಸತ್ಯನ ಮಾತಾಡಬೇಕು, ಸುಳ್ಳು ಮಾತಾಡಬಾರ್ದು. ಅದಕ್ಕೆ ನಾನು ಸತ್ಯನ ಮಾತಾಡಿದ್ದೀನಿ. ಯಾರೇನೇ ತಪ್ಪಾಗಿ ತಿಳ್ಕೊಂಡ್ರು ನಾನೇನೂ ಮಾಡೋಕ್ಕಾಗಲ್ಲ, ಆಯಿತಾ? ಯಾಕೆಂದರೆ ನಾನು ಹೆಂಗಿದ್ದೀನಿ ಅನ್ನೋದು ನನಗೆ ಗೊತ್ತು, ನನ್ನ ಸುತ್ತಮುತ್ತ ಇರುವಂಥ ನಮ್ಮ ಅಕ್ಕ ತಂಗಿರು ಗೊತ್ತು, ನನ್ನ ತಾಯಿ, ನನ್ನ ಮಗಳು, ನನ್ನ ಕುಟುಂಬದವ್ರಿಗೆ ಗೊತ್ತಷ್ಟೇ. ಬೇರೆ ಯಾರೋ ದೂರದಲ್ಲಿರೋರ್ಗೆಲ್ಲರಿಗೂ ನಾನು ಒಳ್ಳೆಯವಳು ಒಳ್ಳೆಯವಳು ಅಂತ ಹೇಳೋಕ್ಕಾಗಲ್ಲ, ಆಯಿತಾ? ಪ್ರೀತಿಸೋರಿಗೆ ನಾನು ಒಳ್ಳೆಯವಳಾಗಿರ್ತೀನಿ, ನನ್ನನ್ನು ದ್ವೇಷ ಮಾಡೋರಿಗೆ ನಾನು ಕೆಟ್ಟವಳಾಗೇ ಇರ್ತೀನಿ ಅಷ್ಟೇ. ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ಹೂವು ಪ್ರಶ್ನೆ ಕೇಳ್ತಿದ್ದೆ, ಮಂತ್ರಾಕ್ಷತೆ ಹಿಡ್ದಿದ್ದೀನಿ, ಇನ್ನು ಮುಂದೆ ಯಾರಿಗೂ ಕೇಳಲ್ಲ.
ಯಾರಿಗೂ ಕೇಳಲ್ಲ. ನಂದನ್ನು ನಾನು ನೋಡ್ತೀನಿ, ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ನನ್ನ ಕುಟುಂಬದವ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ. ಯಾರಿಗೂ ಇನ್ಮೇಲೆ ಹೂ ಪ್ರಶ್ನೆ ಎಲ್ಲ ಕೇಳಲ್ಲ. ಸಾಕು, ಕೇಳಿದ್ಗೆ ಒಳ್ಳೇದು ಮಾಡಿದ್ಕೆ ನನಗೆ ಒಂದೊಳ್ಳೆ ಬಹುಮಾನ ಸಿಕ್ತು ಅಂತಲೂ ನನಗೆ ಗೊತ್ತಾಯಿತು. ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಯಾರನ್ನು ಬಂದು ನನ್ನ ಮನೆ ಹತ್ರ ಹೂವು ಪ್ರಶ್ನೆ ಕೇಳಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ನಂಬರ್ ಹಾಕಿಲ್ಲ, ನನ್ನ ಮನೆ ಹತ್ರ ಕ್ಯೂ ನಿಲ್ಲಿಸ್ಕೊಂಡಿಲ್ಲ, ಏನೂ ಇಲ್ಲ. ನನ್ನದೇ ಖರ್ಚು ಮಾಡಿಕೊಂಡು ರಾಯರ ಸೇವೆ ಮಾಡ್ತಾಯಿದ್ದೀನಿ, ನನ್ನದೇ ಖರ್ಚು ಮಾಡಿಕೊಂಡು ನನ್ನ ಎನರ್ಜಿನ ಖರ್ಚು ಮಾಡಿಕೊಂಡು ನಾನು ಬೇರೆಯವ್ರಿಗೆ ಹೂವು ಕೇಳ್ತಾಯಿದ್ದೀನಿ. ನನ್ನ ತಾಯಿ ಪೇಷಂಟು, ಮನೇಲಿ ಪೇಷಂಟ್ ಇಟ್ಕೊಂಡು ಇಷ್ಟೆಲ್ಲ ಒಳ್ಳೇದು ಮಾಡ್ತಾಯಿದ್ರು ನನ್ನ ಬಗ್ಗೆನೇ ಹೀಗೆಲ್ಲ ಮಾತಾಡಿ ಅಪಪ್ರಚಾರ ಮಾಡ್ತಾರೆ ಅಂದರೆ ಏನು ಹೇಳೋದು? ಯಾವುದೇ ಆಗ್ಬೋದು, ಒಬ್ಬರು ತಪ್ಪು ಮಾಡಿದಾರ ಪ್ರೂಫ್ ಸಮೇತ ಇಟ್ಕೊಂಡು ಮಾತಾಡಲಿ, ಅವಾಗ ಒಪ್ಕೊಳ್ಳೋಣ. ಪ್ರೂಫೇ ಇಲ್ಲದೆ ಏನೂ ಇಲ್ಲದೆ ಯಾರೋ ಹೇಳಿದ್ರು ಅಂದ್ಬಿಟ್ಟು ಕೇಳಿಕೊಂಡು, ಹಾಂ ಏನು ನೀವು ಕೊಡೋ ಒಂದು ನೂರು ಇನ್ನೂರು ರೂಪಾಯಿ ಅಲ್ಲಿ ನಾನು ಮನೆ ಕಟ್ಬಿಡ್ತೀನಾ? ಒಬ್ರಿಗೊಂದು ಹೂವು ಕೇಳ್ಬಿಟ್ಟು ನೂರು ರೂಪಾಯಿ ಇಸ್ಕೊಬಿಟ್ರೆ ನಾನು ಉದ್ಧಾರ ಆಗ್ಬಿಡ್ತೀನಾ? ನನಗೆ ಬೇಡ, ದುಡ್ಡು ಕೊಡ್ತಾರೆ ರಾಯರು, ದುಡ್ಡು ರಾಯರೇ ಕೊಡ್ತಾರೆ ನನಗೆ. ನಾನು ಮಾಡ್ತಿರೋ ಸೇವೆಗೆ ಎಲ್ಲಿ ಕೊಡಬೇಕು ಏನು ಮಾಡಬೇಕು ಅನ್ನೋದು ರಾಯರಿಗೆ ಗೊತ್ತು. ನಾನು ನಿಮ್ಮ ಹತ್ರ ಇಸ್ಕೊಂಡೆ ನನ್ನ ಜೀವನ ಮಾಡಬೇಕು ಅಂತದೇನಿಲ್ಲ. ರಾಯರು ಯಾವ ಮುಖಾಂತರನಾದ್ರೂ ನನಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಕೆಟ್ಟದಾಗಿ ತಿಳ್ಕೊಬೇಡಿ, ಈ ಸೌಮ್ಯಶ್ರೀ ಅಂತವಳಲ್ಲ. ನನಗಾಗದೇ ಇರುವಂಥವ್ರು ನನ್ನ ಬಗ್ಗೆ ನನ್ನ ಹೆಸರನ್ನ ಹಾಳು ಮಾಡಬೇಕು, ಇವಳನ್ನ ಸೋಷಿಯಲ್ ಮೀಡಿಯಾಯಿಂದ ಓಡಿಸ್ಬೇಕು, ಇವಳು ಇರಬಾರ್ದು ಅಂತ ಈ ಥರ ಒಂದು ಕೆಲಸನ ಮಾಡಿದ್ದಾರೆ. ಅವ್ರು ಯಾರು ಏನು ಅನ್ನೋದನ್ನು ನಾನು ಹೇಳಲ್ಲ, ರಾಯರಿಗೆ ಗೊತ್ತು. ಅವರೇ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕೋ ಕೊಡ್ತಾರೆ ಅಷ್ಟೇ. ನಮಸ್ತೆ. ತುಂಬಾ ಹುಷಾರಾಗಿರಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ನೀವೇನಾದರೂ ಫ್ರೆಂಡ್ಸ್ ಮಾಡಿಕೊಂಡ್ರಿ ಅಂದರೆ ನಿಮ್ಮ ಮನೆಯೇ ಹಾಳು ಮಾಡಾಕ್ಬಿಡ್ತಾರೆ, ನಿಮ್ಮ ಮನೆಯೇ ಹಾಳು ಮಾಡಿಬಿಡ್ತಾರೆ. ಎಣ್ಣೆಗೆ ಎಣ್ಣೆಯೇ ವೈರಿ ಅನ್ನೋದು ನಿಜವಾಗ್ಲೂ ಸತ್ಯವಾದ ಮಾತು. ನೋಡಿ, ಎಷ್ಟು ಜನ ಹಾಂ ಎಷ್ಟು ಜನ ನನ್ನ ಬಗ್ಗೆ ಎಷ್ಟು ಬ್ಯಾಡಾಗಿ ಎಷ್ಟು ಕೆಟ್ಟದಾಗಿ, ಅವಳ ಸಂಸಾರ ಅವಳು ಸರಿ ಮಾಡ್ಕೊಳಕ್ಕಾಗಲ್ವಾ, ಬೇರೆಯವ್ರದ್ದು ನೋಡಬೇಕಾ ಅಂತ ಕೇಳ್ತಾರೆ. ಅಂದರೆ ಒಂದು ಹೆಣ್ಣಾಗಿದ್ಕೊಂಡು ಇನ್ನೊಂದು ಹೆಣ್ಣು ಬಗ್ಗೆ ಅವಳ ಸಂಸಾರ ಅವಳು ಸರಿ ಮಾಡ್ಕೊಳಕ್ಕಾಗಲ್ವಾ, ಊರವ್ರದ್ದೆಲ್ಲ ಕೇಳ್ತಾಳೆ ಅಂತ ಒಬ್ಳು ಕಮೆಂಟ್ ಹಾಕಿದ್ಲು ಒಂದಮ್ಮ. ಅಮ್ಮ ತಾಯಿ, ನನ್ನ ಸಂಸಾರನ ನಾನು ಸರಿ ಮಾಡ್ಕೋಬೇಕು ಬಿಡಬೇಕು ಅನ್ನೋದು ನನಗೆ ಗೊತ್ತು. ಅದನ್ನು ನಿಮ್ಮ ಹತ್ರ ಎಲ್ಲ ಕೇಳಿ ನಾನು ಸರಿ ಮಾಡ್ಕೋಬೇಕು ಅನ್ನೋದೇನಿಲ್ಲ. ನನ್ನ ಸಂಸಾರ ನಾನು ಬೇಡ ಅಂತ ಬಿಟ್ಟಿದ್ದೀನಿ, ನೀವೇನಾರ ಮಾಡ್ಕೋತೀನಿ ಅಂದರೆ ಹೇಳಿ, ಮಾಡ್ಕೊಳ್ಳಿ, ಆಯಿತಾ? ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಕಷ್ಟ ಏನು ಅಂತ ಅರ್ಥ ಮಾಡ್ಕೋಬೇಕು ಹೊರತು ಒಂದು ಹೆಣ್ಣು ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಹಾಕೋದಲ್ಲ. ನೀವಿವತ್ತು ನನಗೆ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕಿದ್ದೀರಾ ಅಂತ ಅಂದರೆ ನಾಳೆ ನಿಮಗೂ ಒಂದು ಕಮೆಂಟು ಬೇರೆ ಎಲ್ಲೋ ಒಂದು ಕಡೆ ಬಂದಾಗ ಅವಾಗ ಗೊತ್ತಾಗುತ್ತೆ, ನಾನವತ್ತು ಬೇರೆ ಯಾರಿಗೋ ಹಾಕಿದ ಕಮೆಂಟು ಇವತ್ತು ಯಾರೋ ನನಗೆ ಅಂದ್ಬಿಟ್ರಲ್ಲ ಅಂದಾಗ ಆವತ್ತು ನಿಮಗೆ ಆ ನೋವು ಏನು ಅನ್ನೋದು ಗೊತ್ತಾಗುತ್ತೆ.
ಎಲ್ರಿಗೂ ಒಳ್ಳೇದಾಗಲಿ. ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು. ಆದರೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಜನ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಲ್ಲ, ವೈರಿಗಳ ಥರ. ಯಪ್ಪ, ಹೆಂಗೆಂಗೆಲ್ಲ ಕಮೆಂಟ್ ಹಾಕ್ತೀರಮ್ಮ, ನಿಜವಾಗ್ಲೂ ಮೆಚ್ಚಬೇಕಾಗಿದೆ. ನೀವೆಲ್ಲರೂ ಅಕ್ಕ ತಂಗಿರ ಜೊತೇಲಿ ಹುಟ್ಟಿದ್ದೀರೋ ಇಲ್ವೋ? ನಮ್ಮ ಮನೇಲಿ ರಾಯರಿದ್ದಾರೆ, ನಿಷ್ಠೆಯಿಂದ ನಾನು ಪೂಜೆ ಮಾಡ್ತಿದ್ದೀನಿ ಆಯಿತಾ. ಎದುರಿಸ್ಕೊಂಡು ಬೆದರಿಸ್ಕೊಂಡು ಏನಿಲ್ಲ, ನನ್ನ ಭಕ್ತಿ. ನನ್ನ ನಾಟಕ ಮಾಡೋಕ್ಕೆ ಬರಲ್ಲ ನನಗೆ. ಮುಂದೆ ರಾಗಪ್ಪ ಅನ್ನೋದು, ಹಿಂದೆ ಹೋಗ್ಬಿಟ್ಟು ಎರಡನೇ ಮುಖ ತೋರ್ಸೋದಲ್ಲ. ಯಾವಾಗಲೂ ಒಂದೇ ಥರ ಇರಬೇಕು, ಒಂದೇ ಮುಖದಲ್ಲೇ ಇರೋದು ನಾನು, ಎರಡೆರಡು ಮುಖ ಅಲ್ಲ. ಮುಂದೆ ಆ ರಾಗಪ್ಪ ರಾಗಪ್ಪ ಅನ್ನೋದು, ಹಿಂದೆ ಹೋಗ್ಬಿಟ್ಟು ಇನ್ನೊಂದಪ್ಪ ಅಂದ್ಬಿಡೋದು ಅಂತ ಕ್ಯಾಟಗಿರಿಗೆ ಇಳಿಲಿಲ್ಲ. ಇಲ್ಲಿ ಗ್ರೂಪ್ ಮಾಡಿಕೊಂಡು, ವಾಟ್ಸಪ್ ಗ್ರೂಪ್ಗಳು ಮಾಡಿಕೊಂಡು ಆ ಪೂಜೆಗೆ ಇಷ್ಟ ಹಾಕಿ, ಈ ಪೂಜೆಗೆ ಇಷ್ಟ ಹಾಕಿ, ಅದು ಮಾಡಿ ಇದು ಮಾಡಿ ಅಂತ ಯಾರ ಹತ್ರನೂ ದುಡ್ಡು ವಸೂಲಿ ಮಾಡಿಲ್ಲ. ನಿಯತ್ತಾಗಿರೋರ್ನ ಈಚೆ ತರೋಕ್ಕೆ ಟ್ರೈ ಮಾಡ್ತಾರೆ, ಅವ್ರ ಹೆಸ್ರನ್ನ ಹಾಳು ಮಾಡಬೇಕು ಅಂತ. ಒಳೊಳಗಡೆ ದುಡ್ಡುಗಳು ತಿನ್ಕೊಂಡು ಮೋಸ ಮಾಡಿದವರು ಬೆಚ್ಚಗೆ ಮನೇಲವ್ರೆ, ಮೋಸ ಮಾಡಿದವರು ಬೆಚ್ಚಗೆ ಮನೇಲವ್ರೆ. ಪಾಪಿ ನಾನು. ಹಿಂಗೆಲ್ಲ ತಿನ್ಬೇಕಾ? ಈ ಥರದಲ್ಲೆಲ್ಲ ಜೀವನ ಮಾಡಬೇಕಾ ನಾನು? ನನಗೆ ಭಗವಂತ ಕೊಟ್ಟಿದ್ದಾರೆ, ಈಗೂ ಹೇಳ್ತೀನಿ ಹೆಮ್ಮೆಯಿಂದ, ರಾಯರು ನನಗೆ ಚೆನ್ನಾಗೇ ಕೊಟ್ಟಿದ್ದಾರೆ, ಕೈ ತುಂಬ ಕೊಟ್ಟಿದ್ದಾರೆ, ನಾನು ಚೆನ್ನಾಗೇ ಇದ್ದೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಕಷ್ಟಪಡ್ತೀನಿ, ವೀಡಿಯೋ ಮಾಡ್ತೀನಿ, ಯೂಟ್ಯೂಬಿಂದ ಬರುತ್ತೆ, ಯೂಟ್ಯೂಬಿಂದ ನಾನು ಸಂಪಾದನೆ ಮಾಡ್ತಿದ್ದೀನಿ, ಸುಮ್ಮನೆ ಮನೇಲಿ ಕೂತಿಲ್ಲ. ಕಷ್ಟಪಡ್ತೀನಿ, ನನಗೆ ಕೈ ತುಂಬ ಕೊಡ್ತಿದ್ದಾರೆ, ನನಗೇನು ತೊಂದರೆ ಆಗಿಲ್ಲ. ಇವಳು ಯೂಟ್ಯೂಬಲ್ಲಿ ಸಂಪಾದನೆ ಮಾಡ್ತಾಳೆ, ಇವಳಿಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಬಂದ್ಬಿಡ್ತಿದೆ ದುಡ್ಡು, ಇವಳ ಹೆಸ್ರನ್ನ ಹಾಳು ಮಾಡಬೇಕು, ಇವಳು ಸೋಷಿಯಲ್ ಮೀಡಿಯಿಂದ ಓಡೋಗ್ಬಿಡ್ಬೇಕು ಅಂತ ನಿಮ್ಮ ಪಿತೂರಿಗಳನ್ನ ಮುಂದೆಯಿಂದ ಬರಲ್ಲ ವೈರಿಗಳು, ಹಿಂದೆಯಿಂದ ಬೇರೆ ಯಾರನ್ನೋ ಬಿಟ್ಕೊಂಡು ಬರ್ತಾರೆ. ರಾಯರು ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ, ನನಗೆ ಗೊತ್ತು ಯಾರು ಮಾಡಿಸಿದ್ದೀರಾ ಅಂತ. ನನಗೆ ನನಗಾಗದೇ ಇರೋಂಥ ವ್ಯಕ್ತಿಗಳು ಇವತ್ತು ಹೇಳ್ತಿದ್ದೀನಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ, ನನಗಾಗದೇ ಇರೋರು, ನಾನು ಒಬ್ಬರಿಂದ ಮೋಸ ಹೋಗಿದ್ದೀನಿ, ನಾವು ಮೋಸ ಹೋಗಿದ್ದೀವಿ, ನಮ್ಮ ಮನೆಗೆ ಸೇರಿಸಿ ನಮಗೆ ಮೋಸ ಮಾಡಿದ್ದಾರೆ. ನಮಗೆ ಮೋಸ ಮಾಡಿಬಿಟ್ಟು ನಮ್ಮ ಹತ್ರನೇ ದುಡ್ಡು ತಿಂದು ನಮಗೆ ಮೋಸ ಮಾಡಿ ಕೊನೆಗೆ ನಮ್ಮನ್ನೇ ಕೆಟ್ಟವರು ಅಂತ ಹೇಳಿ ಊರು ತುಂಬ ಪ್ರಚಾರ ಮಾಡ್ಕೊಂಬಂದು ಕೊನೆಗೆ ನನಗೆ ಆಸಿಡ್ ಹಾಕ್ಸಕ್ಕೆ ನೋಡಿದ್ದಾರೆ. ಹಾಂ, ನನ್ನನ್ನು ಆಕ್ಸಿಡೆಂಟ್ ಮಾಡ್ಸೋಕೆ ನೋಡಿದ್ದಾರೆ. ನನ್ನ ಮನೆಗೆ ಲೇಡಿನ ಕಳಿಸಿ ಬೇರೆ ಏನೋ ಮಾಡಬೇಕು, ಒಂದು ಕುತಂತ್ರ ಮಾಡಿ ಇವಳಿಗೆ ಏನಾದರೂ ಮಾಡಿ ಮೀಡಿಯಾ ಮುಂದೆ ನಿಲ್ಲಿಸ್ಬೇಕು ಅಂತ ಏನೇನೇ ನನ್ನನ್ನು ಮಾಡಿದ್ರು ಪ್ರಯತ್ನನ. ಆದರೆ ರಾಯರು ಅವ್ರು ಏನೇ ಕುತಂತ್ರ ಮಾಡಿದ್ರು ಪ್ರತಿಯೊಂದನ್ನು ನನಗೆ ತೋರಿಸ್ಕೊಟ್ರು.
ನನ್ನ ಶತ್ರುಗಳು ಹಿಂದೆಯಿಂದ ಏನೇನೋ ಮಾಡಬೇಕು, ಕೊಲೆ ಮಾಡಿಸ್ಬೇಕು ಅಂತ ಎಲ್ಲ ಪ್ರಯತ್ನ ಪಟ್ಟರು, ಆದರೆ ಯಾವುದೂ ಆಗಲಿಲ್ಲ ಅಂತ ಇವತ್ತು ಯಾವುದೋ ಒಂದು ವ್ಯಕ್ತಿನ ಹಿಡ್ಕೊಂಡು ಆ ವಿಡಿಯೋನ ಮಾಡಿಸಿ ನನ್ನ ಹೆಸರನ್ನ ಹಾಳು ಮಾಡಿದ್ದಾರೆ. ಆದರೆ ನಾನು ನಾನು ತಪ್ಪು ಮಾಡಿಲ್ಲ, ಅವನು ಯಾರೋ ವಿಡಿಯೋ ಮಾಡಿಬಿಟ್ಟ ಅಂದ್ಬಿಟ್ಟು ನಾನು ನಿಜವಾಗ್ಲೂ ಕುಗ್ಗಿಲ್ಲ, ಖುಷಿ ಪಡ್ತೀನಿ. ನೋಡೋಣ ಇನ್ನೂ ಏನೇನು ಮಾಡ್ತಾರೋ ಮಾಡಲಿ, ದೇವರೊಬ್ಬರು ಇದ್ದಾರೆ, ದೇವ್ರ ಹತ್ರ ಲೆಕ್ಕ ಇದೆ, ಆಯಿತಾ? ನನ್ನನ್ನು ಕೊಲೆ ಮಾಡಿಸ್ಬೇಕು ಅನ್ನೋ ಲೆವೆಲ್ಗೆ ಇಳ್ದಿದ್ರು ಅಂದಮೇಲೆ ಇದೆಲ್ಲ ಮಾಡದೆ ಬಿಡ್ತಾರೆ ಅವರು, ಮಾಡಲಿ. ದೇವರಿದ್ದಾರೆ, ತಪ್ಪು ಮಾಡಿಲ್ಲ, ತಪ್ಪು ಮಾಡೋದು ಇಲ್ಲ. ರಾಯರ ವಿಷಯದಲ್ಲಿ ನಾನು ತಪ್ಪು ಮಾಡಲ್ಲ, ತಪ್ಪು ಮಾಡಿಲ್ಲ. ನನ್ನ ಭಕ್ತಿಗೆ ನಾನು ಕೇಳ್ಕೊತೀನಿ, ಹೂವನ ಕೊಡ್ತಾರೆ ರಾಯರು. ಸುಮ್ಮನೆ ಇಟ್ಬಿಟ್ಟೆಲ್ಲ ಬೀಳ್ಸೋಕ್ಕೆ ನನಗೇನು ಹುಚ್ಚು ಬಂದಿದೆಯಾ? ಹುಚ್ಚ ನನಗೆ? ಹಾಂ, ಸೋಷಿಯಲ್ ಮೀಡ್ಯಾದಲ್ಲಿ ರಾಯರನ್ನು ಮಾರ್ಕೋತಾರೆ ಹಂಗೆ ಹಿಂಗೆ ಭಿಕ್ಷುಕಿ. ನಾನು ರಾಯರ ಹತ್ರ ಭಿಕ್ಷೆ ಬೇಡ್ತೀನಿ, ನಿಮ್ಮ ಹತ್ರ ಯಾರ ಹತ್ರ ಬಂದು ಭಿಕ್ಷೆ ಬೇಡಿಲ್ವಲ್ಲ ನಾನು. ರಾಯರ ಹತ್ರ ನಾನು ನನ್ನ ಮನ್ಸಾರ ಬೇಡ್ಕೋತೀನಿ, ನನ್ನ ಮನ್ಸಾರ ನಾನು ಹೆಂಗೆ ಬೇಕು ಹಂಗೆ ಬೇಡ್ಕೋತೀನಿ. ಕೆಟ್ಟದಾಗಂತೂ ಬೇಡ್ಕೋತಾ ಇಲ್ಲ, ನಾಟಕ ಆಡ್ತಿಲ್ಲ ನಾನು, ರಿಯಾಲಿಟಿ ರಿಯಲ್ಲಾಗೇ ಇದ್ದೀನಿ. ನಂದು ಒಂದೇ ಮುಖನೇ ತೋರಿಸ್ತಾ ಇರೋದು, ಎರಡೆರಡು ಮುಖ ತೋರಿಸ್ತಾ ಇಲ್ಲ. ಆ ಕಮೆಂಟಲ್ಲಿ ಹೆಂಗೆಂಗೆಲ್ಲ ಹಾಕ್ತೀರಾ, ಕಮೆಂಟಲ್ಲಿ ಹೆಂಗೆಂಗೆಲ್ಲ ಹಾಕಿದ್ದೀರಾ? ಹ್ಞೂ, ಪಕ್ಕದ ರೋಡೋರಂತೆ. ಬನ್ನಿ ನೋಡೋಣ ಪಕ್ಕದ ರೋಡೋರು ಅದೆಲ್ಲಿದ್ದೀರಾ ಅಂತ. ನಾನು ಹೇಳಲ್ವಾ, ಇವತ್ತು ನನ್ನ ಮನಸ್ಸಿಗೆ ಎಷ್ಟು ಹರ್ಟ್ ಆಗಿದೆ, ಎಷ್ಟು ನೋವು ಮಾಡಿದ್ದೀರಾ, ಖಂಡಿತ ನೀವು ಅನುಭವಿಸ್ತೀರಾ. ಇದಂತೂ ಸತ್ಯ, ಅನುಭವಿಸೇ ಅನುಭವಿಸ್ತೀರಾ ನೀವು. ಏನು ಏನು ತಿಳ್ಕೊಂಡಿದ್ದೀರಾ? ಏನು ಯಾರೂ ಇಲ್ಲ ಅಂದ್ಕೊಂಡಿದ್ದೀರಾ? ಯಾರೂ ಇಲ್ಲ ಅನ್ನೋರಿಗೆ ಭಗವಂತ ಇದ್ದಾರೆ, ಭಗವಂತ ರಾಯರಿದ್ದಾರೆ ನನ್ನ ಜೊತೆ. ಏನೇನೋ ಕುತಂತ್ರ ಮಾಡಿದ್ರಿ ನನ್ನನ್ನು ಸಾಯಿಸ್ಬೇಕು ಅಂತ. ಇವತ್ತು ಈ ಥರದ್ರಲ್ಲಿ ನನ್ನ ಮಾನ ಹಾನಿ ಮಾಡಬೇಕು ಅಂತ ಈ ಥರ ಮಾಡಿದ್ರಾ? ಮಾಡಿ, ಅದೇನು ಮಾಡ್ತೀರೋ ಮಾಡಿ, ಎಲ್ಲ ಒಳ್ಳೇದಕ್ಕೆ. ಒಳ್ಳೇದಾಗ್ತಾ ಇದೆ ನನಗೆ, ಕೆಟ್ಟದಾಗ್ತಿಲ್ಲ. ನೀವು ಕೆಟ್ಟದ್ದು ಮಾಡ್ತಿದ್ದೀರಾ, ಆದರೆ ನನಗೆಲ್ಲ ಒಳ್ಳೇದಾಗ್ತಿದೆ. ನಾನು ನಂಬಿರೋ ಭಗವಂತ ನನಗಿದ್ದಾರೆ, ಆಯಿತಾ? ನಾನು ನಂಬಿರೋ ಭಗವಂತ ನನಗಿದ್ದಾರೆ. ಕಷ್ಟಪಡ್ತೀನಿ, ಪ್ರತಿ ಗುರುವಾರ ಸೇವೆ ಮಾಡ್ತೀನಿ, ಹೂವನ್ನ ಮುಡಿಸ್ತೀನಿ. ಯಾರ ಮನೆನೋ ಹಾಳು ಮಾಡಿಬಿಟ್ಟು ಕಳ್ತನ ಮಾಡಿಬಿಟ್ಟು ತಂದಿಲ್ಲ. ಕಷ್ಟಪಟ್ಟಿರೋ ದುಡ್ಡಲ್ಲಿ ರಾಯರ ಸೇವೆ ಮಾಡ್ತಾಯಿದ್ದೀನಿ, ಕಳ್ತನ ಮಾಡಿ ತಂದಿಲ್ಲ ಹೂವನ. ತೋರಿಸ್ಕೊಳಕ್ಕಲ್ಲ, ತೋರಿಸ್ಕೊಳ್ಳೋರೆಲ್ಲ ಎರಡು ದಿನ ಪೂಜೆ ಮಾಡ್ಬಿಟ್ಟು ಸುಮ್ಮನಾಗ್ತಾರೆ. ನಾನು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೂ ನಾನು ಸೇವೆ ಮಾಡ್ತಾನೆ ಬರ್ತಾಯಿದ್ದೀನಿ. ಯಾವತ್ತಿಗೂ ನಾನು ಹೂವು ಕಮ್ಮಿ ಮಾಡಿಲ್ಲ. ನನ್ನ ಹತ್ರ ಇದ್ದ ದಿವಸ ಹೂವು ಹಾಕ್ತೀನಿ, ನನ್ನ ಹತ್ರ ಇಲ್ಲ ಅಂದರೆ ಬಾಯಿ ಮುಚ್ಕೊಂಡು ಇರೋದ್ರಲ್ಲಿ ಪೂಜೆ ಮಾಡ್ತೀನಿ, ಆಯಿತಾ? ನಿಮ್ಮ ಮನೆ ಬಾಗಿಲಿಗೆಲ್ಲ ಬಂದಿಲ್ಲ ನಾನು ಹೂ ಕೊಡಿಸಿ ಹೂ ಕೊಡಿಸಿ ಅಂತ ಎಲ್ರಿಗೂ ಹೇಳ್ತಾ ಇಲ್ಲ, ಮಾತಾಡಿರೋರ್ಗೆ ಮಾತ್ರ ಹೇಳ್ತಾ ಇದ್ದೀನಿ.
ಇವಳೊಬ್ಳೇನಾ ಪೂಜೆ ಮಾಡೋದು? ಇವಳೊಬ್ಳೇನಾ ಮಾಡಿ ನೀವು? ಯಾಕೆ ಬೇರೆಯವ್ರು ಮಾಡಿರೋದನ್ನ ನೋಡ್ಬಿಟ್ಟು ಹೊಟ್ಟೆ ಉರ್ಕೊಂಡು ಸಾಯ್ತೀರಾ? ನೀವು ಮಾಡಿ, ನೀವು ಬೇಡಿ, ನಿಮಗೂ ಕೊಡ್ತಾರೆ ವರನ. ಬೇರೆಯವ್ರ ಹೆಣ್ಮಕ್ಳಿಗೆ ನೋಯಿಸಿ ಹೊಟ್ಟೆ ಉರ್ಸಿ ಮಾತಾಡಿದ್ರೆ ದೇವರೆಲ್ಲಿ ಒಲಿತಾರೆ ನಿಮಗೆ? ನಿಮ್ಮ ಮನೆ ದೇವರು ಒಲಿಯಲ್ಲ. ಏನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಎಲ್ಲ ಇವ್ರು ಇದಾರಲ್ಲ, ಇವ್ರಿಗೆ ಗೊತ್ತು, ಇವರೆಲ್ಲ ನೋಡ್ಕೋತಾರೆ, ಎಲ್ಲ ನೋಡ್ಕೋತಾರೆ ಇವರು. ಎಂಥ ಕಷ್ಟ ಬಂದಾಗ ಒಬ್ರ ಹತ್ರ ಕೈ ಚಾಚಿಲ್ಲ, ಕೊಟ್ಟು ಕಳ್ಕೊಂಡಿದ್ದೀನಿ ಇವತ್ತು. ಯಾರ ಹತ್ರನೂ ಕೈ ಚಾಚಿಲ್ಲ ನನಗೆ ಕೊಡಿ ಅಂತ, ಕೊಟ್ಟು ಕಳ್ಕೊಂಡಿದ್ದೀನಿ ಇವತ್ತು. ದುಡ್ಡು ಕೊಟ್ಟು ಕಳ್ಕೊಂಡಿರೋದಕ್ಕೇನೆ ಇವತ್ತಿಷ್ಟೆಲ್ಲ ಅವಮಾನ ಆಗ್ತಾ ಇರೋದು ಅಂತ ನನಗೆ ಚೆನ್ನಾಗಿ ಗೊತ್ತು.